We discuss political science, second part of social science. ಈ ಒಂದು ವಿಭಾಗದಲ್ಲಿ ಒಟ್ಟು 5 ಕ್ವಶನ್ಸ್ ಬರ್ತವೆ, 11 marks. 5 questions 11 marks. ಅಂದರೆ 5 ಕ್ವಶನ್ಸ್ ಅಂದರೆ ಅದು 3 ಮಾರ್ಕ್ಸ್ಗಾರ ಬರ್ಬೋದು, 2 ಮಾರ್ಕ್ಸ್ಗಾರ ಬರ್ಬೋದು, 4 ಮಾರ್ಕ್ಸ್ಗಾರ ಬರ್ಬೋದು, 1 ಮಾರ್ಕ್ಸ್ಗಾರ ಬರ್ಬೋದು. ಬಟ್ 11 ಮಾರ್ಕ್ಸ್ಗೆ ಈ ಒಂದು ವಿಭಾಗದಲ್ಲಿ ಕೇಳ್ತಾರೆ. ಅದರಲ್ಲಿ first lesson number 10, challenges of India and their remedies. ಈ ಒಂದು ಲೆಸನ್ಸಲ್ಲಿ ಆಲ್ಮೋಸ್ಟ್ ಆಲ್ 2 ಅಂಕದ ಪ್ರಶ್ನೆಗಳನ್ನು ಪದೇ ಪದೇ ಕೇಳ್ತಾ ಇದ್ದಾರೆ. ಇಲ್ಲಿ ಏನಪ್ಪ ಅಂದರೆ ನೀವು ಪ್ರತಿಯೊಂದು ಚಾಲೆಂಜ್ ಏನಿದೆಯೋ, ಕಮ್ಯುನಲಿಸಮ್ ಆಗಿರ್ಬೋದು, ರೀಜನಲಿಸಮ್ ಆಗಿರ್ಬೋದು, ಎಕನಾಮಿಕ್ ಇನ್ಇಕ್ವಾಲಿಟಿ ಆಗಿರ್ಬೋದು, ಸ್ಟೇಟಸ್ ಆಫ್ ವುಮೆನ್ ಆಗಿರ್ಬೋದು, ಅದೇ ರೀತಿ ಪಾವರ್ಟಿ ಆಗಿರ್ಬೋದು, ಪ್ರಾಫಿಟರಿಂಗ್ ಆಗಿರ್ಬೋದು, ಈ ಎಲ್ಲ ವಿಭಾಗದಲ್ಲಿ ನೀವು ಏನು ನೋಡ್ಕೋಬೇಕಪ್ಪ ಅಂದರೆ ಕಾಸಸ್ಸು, ಎಫೆಕ್ಟ್ಸು, ರೆಮಿಡೀಸ್ ಅಷ್ಟೇ, ಬೇರೆ ಏನು ನೋಡ್ಕೊಳೋ ಅವಶ್ಯಕತೆ ಇಲ್ಲ. ಕಾಸಸ್ಸು, ಎಫೆಕ್ಟ್ಸು, ರೆಮಿಡೀಸ್ ಅಂದರೆ what are the reasons for communalism, what are the effects of communalism, what are the remedies for communalism. ಈ ರೀತಿಯಾಗಿ ನೀವು ಪ್ರತಿ ಒಂದಕ್ಕೂ ವಿಭಾಗಕ್ಕೂ ಸಹ ನೀವು 3 ರೀತಿಯಾದ ಪ್ರಶ್ನೆಗಳನ್ನು ನೀವು ನೋಡ್ಕೋಬೇಕಾಗತ್ತೆ ಈ ಒಂದು ಅಧ್ಯಾಯದಲ್ಲಿ. ಅದೇ ರೀತಿಯಾಗಿ ನೆಕ್ಸ್ಟ್ ಲೆಸನ್ ಏನಪ್ಪ ಅಂದರೆ India's relationship with other countries. ಅಂದರೆ ಇದು ವೆರಿ ಈಸಿ. ಅದೇ ರೀತಿ ಕೇವಲ ಇಲ್ಲಿ ಕೇಳೋದು ಸಾಧ್ಯ ಇರೋದು ಕೇವಲ 4 ಪ್ರಶ್ನೆಗಳು ಮಾತ್ರ. ಯಾಕಪ್ಪ ಅಂದರೆ ಇಂಡಿಯಾಸ್ ರಿಲೇಶನ್ಶಿಪ್ ವಿತ್ ಅದರ್ ಕಂಟ್ರೀಸಲ್ಲಿ ಕೇವಲ 4 ದೇಶಗಳ ಜೊತೆಗಿನ ಭಾರತದ ಸಂಬಂಧವನ್ನು ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಹಾಗಾಗಿ ಇಲ್ಲಿ 3 ಅಥವಾ 4 ಅಂಕದ ಪ್ರಶ್ನೆ ಇಲ್ಲಿ ಬಂದೇ ಬರುತ್ತೆ. ಮತ್ತೆ 4 ಕ್ವಶನ್, ಜಾಸ್ತಿ ಇಲ್ಲ. India Pakistan, India Russia, India China, ಓಕೆನಾ? ಸೊ ಹಾಗಾಗಿ ಇಲ್ಲಿ ಏನು briefly explain the relationship between India and Russia ಆ ರೀತಿ ಪ್ರಶ್ನೆ ಕೇಳ್ತಾರೆ. Next briefly explain the relationship between India and Pakistan ಆ ರೀತಿ ಪ್ರಶ್ನೆ ಕೇಳ್ತಾರೆ. Briefly explain the relationship between India and America, briefly explain the relationship between India and Russia. ಈ ರೀತಿಯಾಗಿ 4 ಪ್ರಶ್ನೆ ಕೇಳ್ತಾರೆ. 4ನ್ನು ಓದ್ಕೊಂಡ್ರೆ ನಿಮಗೆ ಒಂದು 3 ಅಥವಾ 4 ಮಾರ್ಕ್ಸ್ ನಿಮಗೆ ಜೋಬಲ್ಲಿದ್ದಂಗೆ. ಹಾಗಾಗಿ ಈ ಚಾಪ್ಟರ್ಗೆ ಇಂಪಾರ್ಟೆನ್ಸನ್ನು ಕೊಡಿ. ಅದಾದ್ಮೇಲೆ next lesson world challenges and India's role. World challenges and India's role. ಇಲ್ಲಿ ಯಾವ ರೀತಿ ಪ್ರಶ್ನೆ ಬರುತ್ತಪ್ಪ ಅಂದರೆ ಅಪ್ಲಿಕೇಶನ್ ಲೆವೆಲ್. ಯಾಕಪ್ಪ ಅಂದ್ರೆ ಈ ಬಾರಿ ಏನು ಮಾಡ್ತಿದ್ದಾರಪ್ಪ ಅಂದರೆ ಕ್ವಶನ್ ಪೇಪರನ್ನು ಸ್ವಲ್ಪ ಟಫ್ ಮಾಡಬೇಕು ಅಂತ ಇದ್ದಾರೆ. ಹಾಗಾಗಿ ಈ ಅಪ್ಲಿಕೇಶನ್ ಕೇಳಬೇಕು ಅಂದರೆ ಈ ಚಾಪ್ಟರ್ಲ್ಲೇ ಕೇಳಬೇಕಾಗತ್ತೆ. ಹಾಗಾಗಿ ಇಲ್ಲಿ ಅಪ್ಲಿಕೇಶನ್ ಲೆವೆಲನ್ನು ಈ ಚಾಪ್ಟರ್ ತೆಗೆಯೋ ಕಾರಣ ನೀವು ಇದಕ್ಕೆ ಇಂಪಾರ್ಟೆನ್ಸನ್ನು ನೀವು ಕೊಡಬೇಕಾಗತ್ತೆ. ಇಲ್ಲಿ ಮೊದಲನೇ ಪ್ರಶ್ನೆ ಏನಪ್ಪ ಅಂದರೆ ಹ್ಯೂಮನ್ ರೈಟ್ಸ್. ಇಲ್ಲಿ ಯಾವ ರೀತಿ ಅಪ್ಲಿಕೇಶನ್ ಅನ್ನು ಕೇಳ್ತಾರಪ್ಪ ಅಂದರೆ briefly explain the role of India to provide human rights to its citizens. ಅಂದರೆ ಭಾರತ ತನ್ನ ಪ್ರಜೆಗಳಿಗೆ ಮಾನವ ಹಕ್ಕುಗಳನ್ನು ಕೊಡೋದಕ್ಕೆ ಯಾವೆಲ್ಲ ಕ್ರಮಗಳನ್ನು ತೆಗೆದುಕೊಂಡಿದೆ ಅನ್ನೋ ಒಂದು ಅಪ್ಲಿಕೇಶನ್ ಪ್ರಶ್ನೆಯನ್ನು ಇಲ್ಲಿ ಕೇಳೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಅದನ್ನು ನೀವು ನೋಡ್ಕೋಬೇಕಾಗತ್ತೆ. ಅದಾದ್ಮೇಲೆ ಇಲ್ಲಿ ಎರಡನೇ ಪ್ರಶ್ನೆ ಏನು ಬರುತ್ತಪ್ಪ ಅಂದ್ರೆ ಡಿಸಾರ್ಮಮೆಂಟ್, that means ನಿಶಸ್ತ್ರೀಕರಣ. ಅಲ್ಲಿ ತುಂಬಾ ಬ್ಯೂಟಿಫುಲ್ ಪ್ರಶ್ನೆಯನ್ನು ತೆಗಿತಾನೆ. ಇಲ್ಲಿ ಹೆಂಗ್ ಪ್ರಶ್ನೆ ತೆಗಿತಾನಪ್ಪ ಅಂದ್ರೆ Present world disarmament is very essential, how? ಅಂದ್ರೆ ಪ್ರಸ್ತುತ ಸಮಾಜಕ್ಕೆ ನಿಶಸ್ತ್ರೀಕರಣ ಅಗತ್ಯತೆ ಇದೆ ಯಾಕೆ? ನೋಡಿ, ಎಷ್ಟು ಜನ ಪ್ರಶ್ನೆಯನ್ನು ತೆಗಿತಾನೆ, ಆ ರೀತಿ ಪ್ರಶ್ನೆಗಳನ್ನ ತೆಗೆಯೋ ಸಾಧ್ಯತೆ ಇರುತ್ತೆ. ಅಥವಾ what is the role of India, what is the briefly explain the role of India to disarmament ಅಂತ, that means ನಿಶಸ್ತ್ರೀಕರಣಗೊಳಿಸುವುದರಲ್ಲಿ ಭಾರತದ ಪಾತ್ರ ಏನು, ಆ ರೀತಿಯಾದ ಪ್ರಶ್ನೆ ಬೇಕಾದ್ರೆ ಇಲ್ಲಿ ತೆಗಿಬಹುದು, ಅದನ್ನು ನೀವು ನೋಡ್ಕೋಬೇಕಾಗತ್ತೆ. Then economic inequality, ಆರ್ಥಿಕ ಅಸಮಾನತೆ ಏನಿದೆಯೋ ಅಲ್ಲೂ ಸಹ ಅಪ್ಲಿಕೇಶನ್ ಲೆವೆಲ್ ಪ್ರಶ್ನೆಯನ್ನ ತೆಗಿತಾರೆ. ಅಂದ್ರೆ ಆರ್ಥಿಕ ಅಸಮಾನತೆಯನ್ನು ಹೋಗಲಾಡಿಸೋದ್ರಲ್ಲಿ ಭಾರತದ ಪಾತ್ರ ಏನು ಅನ್ನೋ ಪ್ರಶ್ನೆಯಲ್ಲಿ ಬರೋ ಸಾಧ್ಯತೆ ಇರುತ್ತೆ. ನೆಕ್ಸ್ಟ್ ಟೆರರಿಸಮ್, ಟೆರರಿಸಮ್ ಅಲ್ಲೂ ಸಹ ಪ್ರಶ್ನೆ ಅಪ್ಲಿಕೇಶನ್ ಕೇಳ್ತಾರೆ. Briefly explain the role of India to curb terrorism, ಅಂದ್ರೆ ಭಯೋತ್ಪಾದನೆಯನ್ನ ಹೋಗಲಾಡಿಸುವುದರಲ್ಲಿ ಭಾರತದ ಪಾತ್ರ ಏನು. ಈ ರೀತಿಯಾದ ಅಪ್ಲಿಕೇಶನ್ ಪ್ರಶ್ನೆಗಳು world challenges and India's role ಈ ಒಂದು ಅಧ್ಯಾಯದಲ್ಲಿ ಬರ್ತವೆ, ನೀವು ನೋಡ್ಕೋಬೇಕಾಗತ್ತೆ. ಯಾಕಂದ್ರೆ ಈ ಬಾರಿ ಅಪ್ಲಿಕೇಶನ್ ಅನ್ನ ಕೊಡ್ತಾನೆ ಸ್ವಲ್ಪ, ಹಾಗಾಗಿ ಇದಕ್ಕೆ ಇಂಪಾರ್ಟೆನ್ಸ್ ಅನ್ನ ಕೊಡಿ. Next world organisation, that means ವಿಶ್ವಸಂಸ್ಥೆ. ಇದು ದೊಡ್ಡ ಅಧ್ಯಾಯ, ಬಟ್ ಇಲ್ಲಿ ಎಲ್ಲದನ್ನು ಓದ್ಬೋದು, ಬಟ್ ಬೇಡ, ನಾವು ಸಿಂಪಲ್ ಆಗಿ ಪಾಸ್ ಆದ್ರೆ ಸಾಕು ಅನ್ನೋರು ವೆರಿ ಸಿಂಪಲ್ ಆಗಿ ಓದ್ಕೋಬಹುದು. ಆಬ್ಜೆಕ್ಟಿವ್ಸ್ ಆಫ್ UNO ಅಂದ್ರೆ ವಿಶ್ವಸಂಸ್ಥೆಯ ಗುರಿಗಳು ಏನು, ಒಂದು ಪ್ರಶ್ನೆ ಕೇಳ್ತಾರೆ. Then list out the organs of UNO ಅಂದ್ರೆ ವಿಶ್ವಸಂಸ್ಥೆಯ ಅಂಗಗಳನ್ನು ಹೆಸರಿಸಿ ಅನ್ನೋ ಪ್ರಶ್ನೆಗಳನ್ನ ಕೇಳ್ತಾರೆ. ನೆಕ್ಸ್ಟ್ ಇತ್ತೀಚೆಗೆ ಜಾಸ್ತಿ ಕೇಳ್ತಿರೋದೇನಪ್ಪ ಅಂದ್ರೆ briefly explain the achievements of UNO ಅಂದ್ರೆ ವಿಶ್ವಸಂಸ್ಥೆಯ ಸಾಧನೆಗಳನ್ನ ಬರೀರಿ ಅಂತ ಒಂದು ಪ್ರಶ್ನೆಗಳನ್ನ ಕೇಳ್ತಾರೆ. ಹಾಗಾಗಿ ಮೂರು ಪ್ರಶ್ನೆಗಳು ಇಂಪಾರ್ಟೆನ್ಸ್ ಅನ್ನ ಕೊಡಬೇಕು. ಅದಾದ್ಮೇಲೆ ಇಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರೆ ಒಂದ್ ಸ್ವಲ್ಪ ಅಬ್ರಿವೇಷನ್ಸ್ ಅನ್ನ ಕೇಳ್ತಾರೆ. ಯುನೆಸ್ಕೋ, ಯುನಿಸೆಫ್, ಸಾರ್ಕು ಈ ಅಬ್ರಿವೇಷನ್ಗಳನ್ನ ಕೇಳ್ತಾರೆ, ಅವನ್ನ ನೀವು ನೋಡ್ಕೊಳ್ಳಿ. ಇಷ್ಟು ಈ ಒಂದು ರಾಜ್ಯಶಾಸ್ತ್ರ ವಿಭಾಗಕ್ಕಾಯ್ತು. ಅಂದ್ರೆ ಒಟ್ಟು 5 ಪ್ರಶ್ನೆಗಳು 11 ಅಂಕಕ್ಕೆ ಈ ಒಂದು political science ಅಲ್ಲಿ ಕೇಳ್ತಾರೆ, ಇದನ್ನ ನೀವು ನೋಡ್ಕೊಳ್ಳಿ. Next we are moving to social science, sorry sociology ನಾವು ಹೋಗೋಣ. ಸಮಾಜಶಾಸ್ತ್ರ ಇದು ವೆರಿ ಈಸಿ, ಸ್ಕೋರ್ ಮಾಡೋರಿಗೆ ತುಂಬಾ ಈಸಿ ಆಗಿರುವಂತಹ ವಿಭಾಗ. ಯಾಕಂದ್ರೆ ಇಲ್ಲಿ ಚಾಪ್ಟರ್ಗಳು ಚಿಕ್ಕವಿದಾವೆ, ಪ್ರಶ್ನೆಗಳನ್ನು ಸಹ ಕೆಲವೊಂದು ಕಡೆ ಮಾತ್ರ ತೆಗೆಯೋದಕ್ಕೆ ಸಾಧ್ಯ, ಬೇರೆ ಕಡೆ ಪ್ರಶ್ನೆಗಳನ್ನು ತೆಗೆಯೋದಕ್ಕೆ ಬರಲ್ಲ. ಹಾಗಾಗಿ ಇಲ್ಲೂ ಸಹ 5 ಪ್ರಶ್ನೆಗಳು ಬರ್ತವೆ, 8 ಅಂಕ ಬರುತ್ತೆ. ಅದನ್ನ ಅವಾಗಲೇ ನಿಮ್ಗೆ ಹೇಳ್ದಂಗೆ 3 ಮಾರ್ಕ್ಸ್ ಬೇಕಾದ್ರೆ ಕೇಳ್ಬೋದು, 4 ಮಾರ್ಕ್ಸಿಗಾದ್ರೆ ಕೇಳ್ಬೋದು. ಯಾಕಂದ್ರೆ ಮೊದಲು blueprint ಇತ್ತು, ಈಗ blueprint ಇಲ್ಲ. ಹಾಗಾಗಿ ಅವರು ಯಾವ ರೀತಿ ಬೇಕಾದರೂ ತೆಗಿಬೋದು, ಬಟ್ ಅಂಕ ಮಾತ್ರ ಇಷ್ಟೇ ಬರುತ್ತೆ, 8 ಅಂಕ ಬರುತ್ತೆ. ಪ್ರಶ್ನೆ ಯಾವ ರೀತಿ ಬೇಕಾದ್ರೂ ಟ್ವಿಸ್ಟ್ ಅನ್ನ ಮಾಡ್ಬೋದು. ಅದರಲ್ಲಿ ಮೊದಲನೇ ಅಧ್ಯಾಯ social stratification. It is very easy lesson, ತುಂಬಾ ಸರಳವಾದ ಅಧ್ಯಾಯ ಇದು. ಈ ಚಾಪ್ಟರ್ ನೀವು ಓದಿದ್ರೆ ನಿಮ್ಮ ಪಾಕೆಟ್ ಅಲ್ಲಿ 3 ಪ್ರಶ್ನೆಗಳಿದ್ದ 3 ಅಂಕ ಇದ್ದಂಗೆ. ಇದರಲ್ಲಿ ಯಾಕಪ್ಪ ಅಂದ್ರೆ ಒಂದೇ ಒಂದು ಪ್ರಶ್ನೆ ಪದೇ ಪದೇ ರಿಪೀಟ್ ಆಗುತ್ತೆ, ಅನ್ಟಚಬಿಲಿಟಿ, ಅಸ್ಪೃಶ್ಯತೆ.
ಈ ಅನ್ಟಚಬಿಲಿಟಿ ಇದೆಯಲ್ಲ, ಪದೇ ಪದೇ ಇದ್ರ ಬಗ್ಗೆ ಪ್ರಶ್ನೆಯನ್ನ ಕೇಳ್ತಾನೆ. ಯಾವ ರೀತಿ ಪ್ರಶ್ನೆ ಕೇಳ್ತಾನಪ್ಪ ಅಂದ್ರೆ, briefly explain the legal measures, briefly explain the legal measures to eradicate untouchability. ಅಂದ್ರೆ ಅಸ್ಪೃಶ್ಯತೆಯನ್ನ ಹೋಗಲಾಡಿಸುವುದಲ್ಲಿ ಸಂವಿಧಾನಾತ್ಮಕ ಕ್ರಮಗಳನ್ನ ಬರೆಯಿರಿ, ಈ ರೀತಿ ಪ್ರಶ್ನೆಯನ್ನ ಕೇಳ್ತಾರೆ. ಇಲ್ಲ ಇನ್ನೊಂದು ಪ್ರಶ್ನೆ ಯಾವ ರೀತಿ ಕೇಳ್ತಾರಪ್ಪ ಅಂದ್ರೆ, write your suggestion for eradication of untouchability. ಅಂದ್ರೆ ಅಸ್ಪೃಶ್ಯತೆಯನ್ನು ಹೋಗಲಾಡಿಸೋದ್ರಲ್ಲಿ ನಿಮ್ಮ ಸಲಹೆಯನ್ನ ಬರೆಯಿರಿ. ಈ ಪ್ರಶ್ನೆ ಕೇಳೇ ಕೇಳ್ತಾರೆ, ಇದನ್ನು ಓದ್ಕೊಳ್ಳಿ, ಬಿಡಬೇಡಿ. Then ಇನ್ನೊಂದು ಪ್ರಶ್ನೆ ಕೇಳ್ತಾರೆ, untouchability is a social evil, how? Untouchability is a social evil, how? ಅಂದ್ರೆ ಈ ಒಂದು ಅಸ್ಪೃಶ್ಯತೆ ಅನ್ನೋದು ಸಾಮಾಜಿಕ ಪಿಡುಗು. ಈ ಮೂರೇ ಪ್ರಶ್ನೆ ಕೇಳ್ತಾರೆ. ಈ ಮೂರು ಪ್ರಶ್ನೆನ ಓದ್ಕೊಂಡಿದ್ದೆ ಆದ್ರೆ ನಿಮ್ಗೆ ಇದರಲ್ಲಿ 3 ಅಂಕಗಳು ಅಥವಾ 4 ಅಂಕಗಳು ನಿಮಗೆ ಸಿಕ್ಕೇ ಸಿಗ್ತವೆ. ಇದೊಂದನ್ನು ನೀವು ಓದ್ಕೊಳ್ಳಿ. Next another one easiest lesson score ಮಾಡೋದ್ರಲ್ಲಿ ಯಾವ್ದಪ್ಪ ಅಂದ್ರೆ work and economy. Work and economy ಇಲ್ಲಿ ಒಂದೇ ಪ್ರಶ್ನೆ ಭಾರಿ ಇಂಪಾರ್ಟೆಂಟ್ ಯಾವ್ದಪ್ಪ ಅಂದ್ರೆ differentiate between organised workers and unorganised workers. ಅಂದ್ರೆ ಕನ್ನಡದಲ್ಲಿ ಸಂಘಟಿತ ವಲಯ ಮತ್ತು ಅಸಂಘಟಿತ ವಲಯದ ನಡುವೆ ಇರುವ ವ್ಯತ್ಯಾಸವನ್ನ ಬರೆಯಿರಿ ಅಂತ ಕೇಳ್ತಾರೆ. ಇದು ಬಂದೇ ಬರುತ್ತೆ, ಬರಲೇಬೇಕಿದು. ಯಾಕಪ್ಪ ಅಂದ್ರೆ ವೆರಿ ಈಸಿ ಮತ್ತೆ ಅಪ್ಲಿಕೇಶನ್ ಕ್ವಶನ್ ಇದು. So differentiate between organised workers and unorganised workers, ಈ ಪ್ರಶ್ನೆ ಇಲ್ಲಿ ಬರುತ್ತೆ. ಇನ್ನು ಇದರಲ್ಲಿ ಕೇಳಬಹುದಪ್ಪ ಅಂದ್ರೆ ಇನ್ನೊಂದು 3-4 ಪ್ರಶ್ನೆಗಳಿದಾವೆ. ಒಂದು ಯಾವ್ದಪ್ಪ ಅಂದ್ರೆ differentiate between paid workers and unpaid workers, ಆ ಪ್ರಶ್ನೆ ಬೇಕಾದ್ರೂ ಕೇಳಬಹುದು. ನೆಕ್ಸ್ಟ್ ಆಲ್ಮೋಸ್ಟ್ ಯಾವ್ದಪ್ಪ ಇನ್ನೊಂದು ಇನ್ನೊಂದು ಪ್ರಶ್ನೆ ನೋಡೋದಪ್ಪ ಅಂದ್ರೆ ನಿರುದ್ಯೋಗ ಸಂಬಂಧಪಟ್ಟಂತೆ, ಈ ನಿರುದ್ಯೋಗಕ್ಕೆ ಕಾರಣಗಳೇನು, ಪರಿಣಾಮಗಳೇನು, ಅಲ್ಲಿ ಪ್ರಶ್ನೆಗಳು ಬರ್ತವೆ. ಇಷ್ಟನ್ನ ನೀವು ಲೆಸನ್ಸ್ ಅಲ್ಲಿ ನೀವು ನೋಡ್ಕೊಳ್ಳಿ. ನೆಕ್ಸ್ಟ್ ಅದಾದ್ಮೇಲೆ collective behaviour and protest. Collective behaviour and protest ಇಲ್ಲಿ 2 ಅಂಕದ ಪ್ರಶ್ನೆಗಳನ್ನ ಕೇಳ್ತಾರೆ ಅಥವಾ 1 ಅಂಕದ ಪ್ರಶ್ನೆಗಳನ್ನು ಬೇಕಾದ್ರೆ ಕೇಳಬಹುದು. ಇಲ್ಲಿ ರಯೋಟ್ಸ್ ಬಗ್ಗೆ ನೋಡ್ಕೊಳ್ಳಿ, ಮಾಬ್ಸ್ ಬಗ್ಗೆ ನೋಡ್ಕೊಳ್ಳಿ, ರಯೋಟ್ಸ್ ಮತ್ತೆ ಮಾಬ್ಸ್. ಅದಾದ್ಮೇಲೆ social ಮೂವ್ಮೆಂಟ್ಸ್ ಅಂದ್ರೆ Chipko movement, Appiko movement. So ಈ ಮೂವ್ಮೆಂಟ್ಗಳ ಹೆಸರನ್ನ ಓದ್ಕೊಳ್ಳಿ ಸಾಕು. ಅದ್ರ ಸೆಂಟ್ರಲ್ ಲಿಂಕ್ ಕೇಳಲ್ಲ ಅಂದ್ಕೊಂಡಿದ್ದೀನಿ ನಾನು. ಆ ಮೂವ್ಮೆಂಟ್ಸ್ ಹೆಸರನ್ನ ನೋಡ್ಕೊಂಡ್ರೆ ಸಾಕು. ಅಂದ್ರೆ list out the important social movements of Karnataka ಹಂಗಾರ ಕೇಳಬಹುದು, ಅಥವಾ briefly explain list out the important social movements of India ಹಂಗ್ ಬೇಕಾದ ಪ್ರಶ್ನೆಗಳನ್ನ ಕೇಳಬಹುದು. ಅದೊಂದನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ sociology ಯಲ್ಲಿ ಲಾಸ್ಟ್ ಲೆಸನ್ನು social ಚಾಲೆಂಜಸ್. ಇದನ್ನ ನೀವು ಓದ್ಕೊಳ್ಳೇಬೇಕು. ಯಾಕಪ್ಪ ಅಂದ್ರೆ ಇದು ಇವತ್ತಿನ ಪ್ರಸ್ತುತ ಸಮಾಜದ ಒಂದು ಚಾಲೆಂಜಸ್ ಬಗ್ಗೆ ಈ ಚಾಪ್ಟರ್ ಅಲ್ಲಿ ಡಿಸ್ಕಷನ್ ಮಾಡ್ತಾರೆ. ಹಾಗಾಗಿ ಪ್ರಶ್ನೆಗಳು ಬಂದೇ ಬರುತ್ತೆ, ಇಲ್ಲಿ ನೋಡ್ಕೋಬೇಕಾಗತ್ತೆ. ಇಲ್ಲಿ 3 ಇಂಪಾರ್ಟೆಂಟ್ ಬರ್ತತೆ. ಒಂದು ಚೈಲ್ಡ್ ಲೇಬರು, ಇನ್ನೊಂದು ಚೈಲ್ಡ್ ಮ್ಯಾರೇಜ್, Next dowry. ಈ ಮೂರರಲ್ಲಿ ಒಂದು ಪ್ರಶ್ನೆಯನ್ನ ಕೇಳೇ ಕೇಳ್ತಾರೆ. ಈ ಒಂದು ಚೈಲ್ಡ್ ಲೇಬರ್ಗೆ reasons for child labour, effects of child labour ನೋಡ್ಕೊಳ್ಳಿ. ಇವೆರಡನ್ನ ಬಿಟ್ಟರೆ ಚೈಲ್ಡ್ ಲೇಬರಲ್ಲಿ ಕೇಳೇ ಕೇಳ್ತಾರಪ್ಪ ಅಂದ್ರೆ briefly explain the legal measures or constitutional measures for eradicate child labour. ಅಂದ್ರೆ ಬಾಲ ಕಾರ್ಮಿಕತೆಯನ್ನ ಹೋಗಲಾಡಿಸೋದ್ರಲ್ಲಿ ಸಂವಿಧಾನದ ಪಾತ್ರ ಏನು ಅನ್ನೋ ಪ್ರಶ್ನೆಯನ್ನ ಕೇಳ್ತಾರೆ. ಹಾಗಾಗಿ ಇದನ್ನ ನೀವು ನೋಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಚೈಲ್ಡ್ ಮ್ಯಾರೇಜಲ್ಲಿ ಕೇಳೋ ಸಾಧ್ಯತೆ ಇರುತ್ತೆ. Reasons for child marriage, effects of child marriage, remedies of child marriage, ಈ ಮೂರು ಪ್ರಶ್ನೆಗಳನ್ನು ಇಲ್ಲಿ ನೀವು ನೋಡ್ಕೋಬೇಕಾಗತ್ತೆ. ಸೊ ಅದಾದ್ಮೇಲೆ ಡೌರಿ ಸಂಬಂಧಪಟ್ಟಂತೆ ಎಫೆಕ್ಟ್ಸ್ ಆಫ್ ಡೌರಿ ಕೇಳ್ತಾರೆ, ಅದನ್ನು ನೀವು ನೋಡ್ಕೋಬೇಕಾಗತ್ತೆ. ಇವು ಈ ಒಂದು ಅಧ್ಯಾಯದಲ್ಲಿ ವೆರಿ ಇಂಪಾರ್ಟೆಂಟ್. ಇಷ್ಟು ಈ ಒಂದು sociology ವಿಭಾಗದಲ್ಲಿ ಒಟ್ಟು 5 ಪ್ರಶ್ನೆಗಳು ಬರ್ತವೆ. ಎಷ್ಟು ಅಂಕ? 8 ಅಂಕಕ್ಕೆ ಬರ್ತವೆ.